ಅದನ್ನು ಅದು ಸ್ಟ್ರಾಂಗ್ ಆಗಿ ಫೀಲ್ ಮಾಡುತ್ತೆ, ಅದೇ ನಿಮ್ಮ ಜೀವನದಲ್ಲಿ ಸಿಗುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ತಂತ್ರವಿದ್ಯೆ, ಮಂತ್ರವಿದ್ಯೆ, ಗುಪ್ತವಿದ್ಯೆಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಏನು ಅಂದರೆ, ನಾವಿವತ್ತು ಮಾತಾಡ್ತಾ ಇದ್ದೀವಿ ವಿಶೇಷ ಟೆಕ್ನಿಕ್ ಬಗ್ಗೆ. ಸ್ನೇಹಿತರೆ, ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡೋ ವಿಷಯ ಬಂದು mirror manifestation ಟೆಕ್ನಿಕ್. ಏನಿದು mirror manifestation ಟೆಕ್ನಿಕ್ ಅಂದರೆ, ಕನ್ನಡಿ ಮುಂದೆ ನಿಂತ್ಕೊಂಡು ನಾವೇನಾದ್ರು ಕೇಳಿದ್ರೆ ಈಡೇರ್ಬಿಡುತ್ತಾ, ಕನ್ನಡಿ ನಮಗೆಲ್ಲ ಕೊಟ್ಬಿಡುತ್ತಾ ಅಂತೀರಾ? ಖಂಡಿತ ಕೊಡುತ್ತೆ. ನೀವು ಏನು ಬೇಕಾದ್ರೂ ಕೇಳ್ಬೋದು. ನಿಮ್ಮ ಜೀವನದಲ್ಲಿ ನಿಮಗೆ ಏನು ಅವಶ್ಯಕತೆ ಇದೆಯೋ ಎಲ್ಲನೂ ಕೇಳಿ, ಸರಿನಾ? ನೀವು ಯಾವ ರೀತಿ ಮಾಡಬೇಕು ಅದಕ್ಕೂ ಇದೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಕೇಳಬೇಕು, ಯಾವ ಟೈಮಲ್ಲಿ ಮಾಡಬೇಕು ಎಲ್ಲನೂ ಇದೆ. ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಸ್ನೇಹಿತರೆ, ನಿಮಗೆ ಯಾವ್ದಾದ್ರು ಒಂದು ವಿಷಯ, ಯಾವ್ದಾದ್ರು ಒಂದು ಗುರಿ ನಿಮ್ಮ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ನಾನು ಹೀಗಿರಬೇಕು, ಹೀಗೆ ಬದುಕಬೇಕು, ಆ ರೀತಿಯಲ್ಲಿ ನಾನು ರಿಚ್ ಆಗಿರಬೇಕು, ನನ್ನ ಜೀವನದಲ್ಲಿ ನಾನು ಆಸೆ ಪಟ್ಟಿದ್ದೆಲ್ಲ ನನಗೆ ಸಿಗಬೇಕು, ಈ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಗುರಿ ಇರುತ್ತೆ ಅಲ್ವಾ? ಹಾಗೆ ಈಗ ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ, ನನಗೆ ನಾನು ರಿಚ್ ಆಗಿರಬೇಕು, ನಾನು ಶ್ರೀಮಂತೆ ಆಗಿರಬೇಕು, ನನ್ನ ಹತ್ರ ತುಂಬ ದುಡ್ಡಿರಬೇಕು, ನಾನು ಕಾರಲ್ಲೇ ಓಡಾಡಬೇಕು, ನಾನು ತುಂಬ ಸುಂದರವಾಗಿರಬೇಕು, ಈ ರೀತಿಯಲ್ಲಿ ನಮ್ಮ ಆಸೆ ಇದೆ ಅಂತಂದರೆ ನೀವು ಅದಕ್ಕೆ ಒಂದು ಅಫರ್ಮೇಷನ್ನ ರೆಡಿ ಮಾಡ್ಕೋಬೇಕು. ನಾನು ಮೊದಲೆಲ್ಲ ಹೇಳಿದ್ದೀನಿ, ಹಿಂದೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದೇ ಥರ ನೋಡಿಕೊಂಡು ನೀವು ಅಫರ್ಮೇಷನ್ನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು ಅನ್ನೋದು ಈಗಾಗಲೇ ಆಗಿದೆ ಅನ್ನೋ ರೀತಿಯಲ್ಲಿ ಒಂದು ಅಫರ್ಮೇಷನ್. ನನಗೆ ದುಡ್ಡು ಬೇಕು, ನನಗೆ ಇಷ್ಟು ದುಡ್ಡು ಆಲ್ರೆಡಿ ಸಿಕ್ಕಿದೆ, ನನಗೆ ಇಷ್ಟು ದುಡ್ಡು ಸಿಕ್ಕಿದೆ ಅಂತ ನೀವು ಆಲ್ರೆಡಿ ಥಿಂಕ್ ಮಾಡಬೇಕು. ನೀವು ಕನ್ನಡಿ ಮುಂದೆ ನೋಡಿ, ನಿಮ್ಮ ಮುಖವನ್ನು ನೋಡಿ, ನಿಮ್ಮ ಕಣ್ಣುಗಳನ್ನು ನೋಡಿ, ಹೇಗೆ ನಿಮ್ಮ ಕಣ್ಣನ್ನು ಮುಚ್ಚಿ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕು, ನಿಮಗೆ ಆಲ್ರೆಡಿ ಎಲ್ಲ ಸಿಕ್ಕಿದೆ ಅಂತ ನೀವು ಫೀಲ್ ಮಾಡಬೇಕು. ನಿಮ್ಮ ಅವಶ್ಯಕತೆಗಳೆಲ್ಲ ಈಡೇರಿದೆ ಅಂತ ನೀವು ಫೀಲ್ ಮಾಡ್ಕೋಬೇಕು, ವಿಜುವಲೈಸ್ ಮಾಡಬೇಕು. ಯಾವ ರೀತಿಯಲ್ಲಿ ಈಗ ಯಾವ್ದಾದ್ರು ಮೂವಿಗೆ ಹೋಗ್ತೀವಿ, ಫಿಲಮ್ಗೆ ಹೋದ್ಮೇಲೆ ನೀವು 3 ಅವರ್ ಫಿಲಮ್ ನೋಡಿರ್ತೀರ, ಮನೆಗೆ ಬಂದು ಮಲ್ಕೊಂಡ್ರೂ ಅದೇ ಫಿಲಮು ಓಡಾಡ್ತಾ ಇರುತ್ತೆ ನಮ್ಮ ಬ್ರೈನಲ್ಲಿ ಅಲ್ವಾ, ಕಣ್ಮುಂದೆ ಓಡಾಡ್ತಾ ಇರುತ್ತೆ. ಅದೇ ರೀತಿಯಲ್ಲಿ ಒಂದು ವಿಜುವಲೈಸ್ನ ನೀವು ಮಾಡಬೇಕು, ಒಂದು ಮೂವಿ ಥರ. ನಮ್ಮ ಜೀವನ ನನಗೆ ಈ ರೀತಿ ಇದೆ, ಈಗ ನಾನು ಹೇಳಿದ್ನಲ್ಲ ನಾನು ರಿಚ್ ಆಗಿರಬೇಕು, ಹಾಗಿರ್ಬೇಕು, ಹೀಗಿರಬೇಕು ಅಂತ, ಅದು ನನಗೆ ನಾನು ಕಾರಲ್ಲೇ ಓಡಾಡ್ತೀನಿ, ನನ್ನ ಹತ್ರ ತುಂಬ ದುಡ್ಡಿದೆ, ಇಷ್ಟು ಬ್ಯಾಲೆನ್ಸ್ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತ ನನ್ನ ಡ್ರೀಮಲ್ಲಿ, ನನ್ನ ವಿಜುವಲೈಸಲ್ಲಿ ನನ್ನ ಮೂವಿ ಥರ ಅದೊಂದು ಪಾಸ್ ಆಗ್ತಾ ಇರುತ್ತೆ. ಅದು ಯಾವಾಗಲೂ ಅದನ್ನು ನೋಡಿದಾಗ ನಮಗೆ ಏನು ಅನಿಸುತ್ತೆ, ನಮ್ಗೆ ತುಂಬ ಖುಷಿಯಾಗುತ್ತೆ. ಆ ರೀತಿಯಲ್ಲಿ ನೀವು ಹ್ಯಾಪಿನೆಸ್ ಇಟ್ಕೋಬೇಕು.
ಅದನ್ನು ವಿಜುವಲೈಸ್ ಮಾಡ್ಕೋಬೇಕು. ಹಾಗೆ ವಿಜುವಲೈಸ್ ಮಾಡಿಕೊಂಡು ನಿಮ್ಮ ಮುಖವನ್ನು ನೋಡಿಕೊಂಡು, ನಿಮ್ಮ ಕಣ್ಣನ್ನು ನೋಡಿಕೊಂಡು, ನನಗೆ ನನ್ನ ಜೀವನದಲ್ಲಿ ಎಲ್ಲ ಸಿಕ್ಕಿದೆ ಅಂತ ನೀವು ಫೀಲ್ ಮಾಡಬೇಕು. ನೀವು ಯೂನಿವರ್ಸ್ಗೆ thank you ಹೇಳಬೇಕು. ಜೊತೆಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸಲೇಬೇಕು. ಕನ್ನಡಿ ನೋಡಿ ನೀವು ಹೇಳಿ, ನೀವು ಪ್ರತಿನಿತ್ಯ ಮಾತಾಡ್ತಾ ಇರಿ ಕನ್ನಡಿ ಜೊತೆಲಿ, ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳಿ. ನಾನು ಸುಂದರವಾಗಿದ್ದೀನಿ, thank you universe. ನಾನು ತುಂಬ ರಿಚ್ ಆಗಿದ್ದೀನಿ, thank you universe. ನಾನು ಈ ರೀತಿ ಕೆಲಸ ಮಾಡ್ತಾ ಇದ್ದೀನಿ, ಇದರಲ್ಲಿ ನನಗೆ ಸಕ್ಸಸ್ ಸಿಕ್ಕಿದೆ, thank you universe. ಈ ರೀತಿಯಲ್ಲಿ ನೀವು Affirmation ಜೊತೆಗೆ ಗ್ರ್ಯಾಟಿಟ್ಯೂಡ್ ತೋರಿಸಿ. ಯಾಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು? ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ನೀವೇ ಒಂದು ರೋಡಲ್ಲಿ ಹೋಗ್ತಾ ಇರ್ತೀರಾ ಅಂದ್ಕೊಳ್ಳಿ, ನಿಮ್ಮ ಮುಂದೆ ಒಬ್ಬ ವ್ಯಕ್ತಿ ಹೋಗ್ಬೇಕಾದ್ರೆ ಜೋಬಿಂದ ಪರ್ಸ್ ಬಿದ್ದೋಗುತ್ತೆ. ಆಗ ನೀವೇನು ಮಾಡ್ತೀರಾ? ಪಾಪ ಪರ್ಸ್ ಬೀಳ್ಸ್ಕೊಂಡು ಹೋಗ್ಬಿಟ್ರಲ್ಲ ಅಂದ್ಬಿಟ್ಟು ಪರ್ಸ್ನ ಎತ್ತಿ ಹಿಂಗೆ ಕೊಡ್ತೀರಾ, ಸರ್ ನಿಮ್ಮ ಪರ್ಸ್ ಬಿದ್ದೋಯ್ತು ತಗೋಬಿಡಿ ಅಂತ. ಆಗ ಅವ್ರೇನು ಮಾಡ್ತಾರೆ? ಈಸ್ಕೊಂಡಿದ್ದಕ್ಕೆ ಒಂದು ಕೃತಜ್ಞತೆ ಹೇಳಬೇಕು. ಈಸ್ಕೊಂಡು thank you sir ನನ್ನ ಪರ್ಸ್ ಕೊಟ್ಟಿದ್ದಕ್ಕೆ ಅಂತೇಳಿ ನಿಮಗೊಂದು ಕೃತಜ್ಞತೆ ಹೇಳಿ ಗ್ರ್ಯಾಟಿಟ್ಯೂಡ್ ತೋರಿಸಿ ಹೋಗ್ತಾರೆ. ಅದೇ ಕೆಲವರಾದರೆ ಏನು ಮಾಡ್ತಾರೆ? ಗ್ರ್ಯಾಟಿಟ್ಯೂಡ್ ತೋರಿಸ್ಲಿಲ್ಲ, ಕೃತಜ್ಞತೆ ಹೇಳಲಿಲ್ಲ ಅಂದರೆ ಅದೇ ಪರ್ಸ್ನ ಈಸ್ಕೊಂಡು ಇವನ್ಯಾವನೇವನು, ಇವನೇ ಕದ್ದಿರೋಂಗಿದ್ದಾನೆ, ಇವನೇ ಕಳ್ಳ ಅನಿಸುತ್ತೆ, ಕೊಟ್ಬಿಟ್ಟು ಹೋಗ್ತಾ ಇದ್ದಾನೆ ಇವಾಗ ಅಂದ್ಬಿಟ್ಟು ಕಿತ್ಕೊಂಡು ಅವ್ನ ಪಾಡಿಗೆ ಒಂದು ಮುಖ ತಿರ್ಗಿಸ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಹೆಂಗೆ ಅನಿಸುತ್ತೆ ಅಲ್ವಾ? ಬೇಜಾರಾಗುತ್ತೆ ತಾನೆ. ಹಾಗೆ ನಾವು ನಮಗೆ ಯೂನಿವರ್ಸು ಎಲ್ಲನೂ ಕೊಡ್ತಾ ಇದೆ, ಎಲ್ಲನೂ ಕೊಡ್ತಾ ಇರೋದ್ರಿಂದ ನಾವು ಯೂನಿವರ್ಸ್ಗೆ thank you ಹೇಳಬೇಕು. ಆಗ ಯೂನಿವರ್ಸ್ಗೆ ತುಂಬ ಖುಷಿಯಾಗುತ್ತೆ, ನಮಗೆ ಇನ್ನೂ ಏನು ಬೇಕಾದರೂ ಕೊಡ್ತಾನೆ ಯೂನಿವರ್ಸು. ಹಾಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಆದ ಕಾರಣ ನೀವು ಈಗ ಗ್ರ್ಯಾಟಿಟ್ಯೂಡ್ ತೋರಿಸಿ ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಬೇಕು ಅನ್ನೋದನ್ನು, ಹೆಲ್ತ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಬ್ಯೂಟಿ ಬಗ್ಗೆ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆಯೂ ನೀವು Affirmation ಮಾಡಿ ಮಿರರ್ ಮುಂದೆ ಹೇಳಿ. ಯಾವ ಟೈಮಲ್ಲಿ ಹೇಳಬೇಕು? ನೀವು ಬೆಳಗ್ಗೆ ಬೇಗ ಎದ್ದೇಳ್ತೀರಲ್ಲ, ಎದ್ದ ತಕ್ಷಣ ಮುಖ ತೊಳ್ಕೊಂಡು ಬನ್ನಿ, ನಿಂತ್ಕೊಂಡು ಕನ್ನಡಿ ಮುಂದೆ ಹೇಳಿ. ಮತ್ತು ಮಲಗುವಾಗ, ಮಲಗೋಕ್ಕೂ ಮುಂಚೆ ನೀವು ಕನ್ನಡಿ ಮುಂದೆ ಹೇಳಿಬಿಟ್ಟು ಆಮೇಲೆ ಮಲ್ಕೊಳ್ಳಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲವನ್ನು ಆಕರ್ಷಣೆ ಮಾಡುತ್ತೆ. ಆಗ ನೀವು ಏನು ಹೇಳ್ತೀರಾ ಅದನ್ನು ಅದು ಸ್ಟ್ರಾಂಗಾಗಿ ಫೀಲ್ ಮಾಡುತ್ತೆ. ಅದೇ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ನಾವು ಏನನ್ನು ಪದೇ ಪದೇ ಹೇಳ್ತಿರ್ತೀವೋ ಅದು ನಮ್ಮ ಜೀವನದಲ್ಲಿ ಸ್ಟ್ರಾಂಗಾಗಿ ನಡೆದೇ ನಡೆಯುತ್ತೆ ಗಾಯ್ಸ್. ಅದನ್ನು ನೀವು ಹೇಳೋ ಟೆಕ್ನಿಕನ್ನು ಕಲಿಬೇಕಷ್ಟೇ, ಸರಿನಾ? ನೀವು ಇದನ್ನು ಎಷ್ಟು ದಿನ ಮಾಡಬೇಕು? ನೀವು ಮಿನಿಮಮ್ 21 ದಿನ, ಮ್ಯಾಕ್ಸಿಮಮ್ 90 ಡೇಸ್. ದೊಡ್ಡದಾಗಿ ಏನಾದ್ರು ಉದ್ದೇಶ ಇದೆ ಅಂತಂದಾಗ ಅದನ್ನು ಈಡೇರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಅಂತ ಹಿಡ್ದೇ ಹಿಡಿಯುತ್ತೆ ಅಲ್ವಾ? ಖಂಡಿತ. ಆದರೆ ಇದು ನಡೆದೇ ನಡೆಯುತ್ತೆ, 100% ನಡೆಯುತ್ತೆ. 90 ಡೇಸ್ ನೀವು ಮಾಡಿ ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆನ ನೀವೇ ನೋಡಿ, ಸರಿನಾ? ನೀವು ಖಂಡಿತ ಇದನ್ನು ಮಾಡಿ. ಡೈಲಿ 11 ಸಲ ಹೇಳಿ, ಆಗಲಿಲ್ವಾ 21 ಸಲ ಹೇಳಿ, ಹೇಳ್ತಾ ಇರಿ. ಹೇಳ್ತಾ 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 ಏನಾಗುತ್ತೆ, ನಿಮ್ಮ ಮೈಂಡ್ ಅದನ್ನು ಪೂರ್ತಿಯಾಗಿ ತಗೊಳುತ್ತೆ, ಪೂರ್ತಿಯಾಗಿ ಅದನ್ನು ನಿಮ್ಮ ಮೈಂಡ್ ಕ್ಯಾಚ್ ಮಾಡ್ಕೊಳ್ಳುತ್ತೆ. ನೀವು ನಂಬಿಕೆಯಿಂದ ಎಲ್ಲ ಹೇಳಿದ ಮೇಲೆ ಅದನ್ನು ಯೂನಿವರ್ಸ್ಗೆ ಬಿಟ್ಬಿಡಿ, ಸರಿನಾ? ಅದ್ರ ಬಗ್ಗೆ ಮತ್ತೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಇದಾಗುತ್ತೋ ಇಲ್ವೋ, ನಡೆಯುತ್ತೋ ಇಲ್ವೋ, ಈ ರೀತಿಯಲ್ಲಿ ಯೋಚನೆ ಮಾಡಬೇಡಿ, ಸರಿನಾ? ಹೇಳಿಬಿಟ್ಟು ಬಿಟ್ಬಿಡಿ.
ಆರಾಮಾಗಿರಿ, ಫ್ರೀಯಾಗಿರಿ, ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡಿರಿ, ಆಯಿತಾ? ಆ ಕೆಲಸ ನೀವು ಅಂದ್ಕೊಂಡಿದ್ದ ಕೆಲಸ ಹಾಗೇ ಆಗುತ್ತೆ. ಸ್ನೇಹಿತರೆ, ನೀವು ಈ mirror manifestation ಟೆಕ್ನಿಕನ್ನು ಎಲ್ಲದಕ್ಕೂ ಬಳಸ್ಬೋದು. ತುಂಬ ಪವರ್ಫುಲ್ಲು. ನಂಬಿಕೆಯಿಂದ ಮಾಡಿ. ನೀವು ಅನ್ಕೋಬೋದು 90 ಡೇಸ್ ಜಾಸ್ತಿ ಆಯಿತು ಅಂತ, ಆದರೆ 90 ಡೇಸ್ ತುಂಬ ಕಮ್ಮಿ. ಯಾಕೆ ಅಂದರೆ ಎಷ್ಟೋ ಜನ ವರ್ಷಾನುಗಟ್ಲೆ ಕಷ್ಟಪಟ್ಟಿರ್ತಾರೆ ಅಲ್ವಾ? ವರ್ಷಾನುಗಟ್ಲೆ ಕಷ್ಟಪಟ್ಟು ನಮ್ಮ ಲೈಫಲ್ಲಿ ಏನೂ ಚೇಂಜಸ್ ಇಲ್ಲ ಅಂತಂದರೆ ಅವರಷ್ಟೂ ವರ್ಷ ಕಷ್ಟಪಟ್ಟಿದ್ದು ವೇಸ್ಟೇ ಅಲ್ವಾ? ಆದರೆ ನೀವು ಮಾಡೋ ಕೆಲಸದ ಮೇಲೆ ನಂಬಿಕೆ ಇಡಬೇಕು. ಅದರ ಜೊತೆಗೆ ಈ ಟೆಕ್ನಿಕನ್ನು ನೀವು ಫಾಲೋ ಮಾಡಬೇಕು. ನಂಬಿಕೆಯಿಂದ, ಶ್ರದ್ಧೆ, ನಂಬಿಕೆಯಿಂದ ನೀವು ಇದನ್ನು ಫಾಲೋ ಮಾಡಿ, 100% ಆಗೇ ಆಗುತ್ತೆ. ಅಫರ್ಮೇಷನ್ನ ಬರೀಲೂಬೋದು. ಈ ಕನ್ನಡಿ ಮುಂದೆ ಹೇಳೋದ್ರ ಜೊತೆಗೆ ಅದೇ ವಿಷಯನ ಇನ್ನೂ ಬೇಗ ಈಡೇರಲಿ ಅಂತ ನೀವು ಬರಿಬೋದು. 555 ಟೆಕ್ನಿಕ್ನ ನಾನೊಂದು ವೀಡಿಯೋನೂ ಮಾಡಿದ್ದೀನಿ, 555. ಆ ವಿಡಿಯೋ ಬೇಕಾದರೆ ನೋಡಿ, ಅದನ್ನು ನೀವು ಕೂಡ ಮಾಡ್ಬೋದು. ಇಲ್ಲ 369ಲ್ಲೂ ಕೂಡ ನಿಮ್ಮ ಅಫರ್ಮೇಷನನ್ನು ಬರಿಬೋದು. ತುಂಬ ಬೇಗ ಪವರ್ಫುಲ್ಲಾಗಿ ನಿಮ್ಮ ಅಫರ್ಮೇಷನ್ ಈಡೇರುತ್ತೆ. ಇದನ್ನು ಕೂಡ ಮಿರರ್ ಅಫರ್ಮೇಷನ್ ಮಾಡಿ, 555 ಟೆಕ್ನಿಕ್ನು ಕೂಡ ಮಾಡಿ, 369 ಆರು ಮಾಡಿ, ಯಾವುದಾದ್ರೂ ಸರಿ ನೀವು ನಿಮ್ಮ ಲೈಫಲ್ಲಿ ಏನಾದರೂ ಒಂದನ್ನು ಅಚೀವ್ ಮಾಡಬೇಕು, ಸಾಧಿಸಬೇಕು ಅಂತಿದ್ರೆ ಖಂಡಿತ ಯಾವುದಾದ್ರೂ ಒಂದು ರೂಢಿಯನ್ನು ಬೆಳೆಸ್ಕೊಳ್ಳಿ, ಸರಿನಾ? ಆ ರೂಢಿನ ಬೆಳೆಸ್ಕೊಳ್ಳಿ, ಅಫರ್ಮೇಷನ್ನ ಬರೆಯೋದನ್ನ ಬೆಳೆಸ್ಕೊಳ್ಳಿ. ನೀವು ಗ್ರೇಟ್ಫುಲ್ ಆಗಿರಿ, ಥ್ಯಾಂಕ್ಫುಲ್ ಆಗಿರಿ, ಯೂನಿವರ್ಸ್ಗೆ ಥ್ಯಾಂಕ್ಸ್ಫುಲ್ ಆಗಿರಿ, ಗ್ರೇಟ್ಫುಲ್ ಆಗಿರಿ, ಗ್ರ್ಯಾಟಿಟ್ಯೂಡ್ ತೋರಿಸಿ. ಖಂಡಿತ ಖಂಡಿತ ನಿಮಗೆ ನಿಮ್ಮ ಜೀವನದಲ್ಲಿ ಆಸೆ ಪಟ್ಟಿದ್ದೆಲ್ಲ ಬೇಗನೆ ಈಡೇರುತ್ತೆ, ಸರಿನಾ? ಗಾಯ್ಸ್, ನಾನು ಹೇಳಿದ್ದ ಈ 369 555 ಟೆಕ್ನಿಕ್ಗಳನ್ನು ಕೂಡ ನಾನು ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನು ನೋಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಕಳಿಸಿ, ನಿಮ್ಮ ಸ್ನೇಹಿತರಿಗೆ, ರಿಲೇಷನ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಇದರ ಅನುಭವನ, ನಿಮ್ಮ ಜೀವನದಲ್ಲಿ ಏನಾದರೂ ಜೀವನದಲ್ಲಾಗೋ ಅನುಭವನೂ ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಯಾವ್ದಾದ್ರು ವಿಷಯಗಳ ಬಗ್ಗೆ ವಿಶೇಷವಾಗಿ ನಿಮ್ಗೇನಾದರೂ ಟಾಪಿಕ್ ವೀಡಿಯೋ ಬೇಕಂದರೆ, ವೀಡಿಯೋಗಳು ಬೇಕು ಅಂದರೆ ನನಗೆ ಅದನ್ನು ಕೂಡ ನನಗೆ ತಿಳಿಸಿ, ನಾನು ವೀಡಿಯೋ ಮಾಡ್ತೀನಿ. ನಿಮ್ಮ ಸಮಸ್ಯೆ ಯಾವುದೇ ಆಗಿದ್ರೂ ಸರಿ, ನಾನು ವೀಡಿಯೋ ಮಾಡ್ತೀನಿ, ಅದಕ್ಕೆ ಸೊಲ್ಯೂಷನ್ನ ತಂದುಕೊಡ್ತೀನಿ ಸ್ನೇಹಿತರೆ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸ್ಪೆಷಲ್ ಟೆಕ್ನಿಕ್ ಜೊತೆಲಿ ಬರ್ತೀನಿ. ಅಲ್ಲಿವರೆಗೆ keep watching. Bye guys, love you all.